ಲೌಡಿ ಕೌನ್ ಲೌಡಿ ಕೌನ್ ಲೌಡಿ ಕೌನ್ ಲೌಡಿ ಕೌನ್ ಅಂತಾನೆ ಕಂಡಕ್ಟ್ರು. ಒಂದು ನಾಲ್ಕೈದು ಹುಡುಗ್ರು ಎದ್ದು ಹೋಗ್ತಾರೆ, ಮತ್ತೆ ಏನು ಮಾಡ್ತಾರೆ ನೀವಾರು?
ಎಲ್ಲರಿಗೂ ನಮಸ್ಕಾರ, ನಾನು ಚೇತನ್ ಪ್ರಕಾಶ್. ಒಮಾನ್ ದೇಶದ ರಾಜಧಾನಿ ಅಂದರೆ ಮಸ್ಕತ್ನಲ್ಲಿ ಮೂರನೇ ವರ್ಷದ ಜಾನಪದ ಜಾತ್ರೆ ಇದೇ ಜನವರಿ 16ನೇ ತಾರೀಕು ನಡೀತು. ಇದನ್ನು ಆಯೋಜನೆ ಮಾಡಿದಂಥವರು ನಮ್ಮ ಚಾಲುಕ್ಯ ಕೂಟ ಸಂಘದ ಸದಸ್ಯರು. ಈ ಕಾರ್ಯಕ್ರಮ ಮಸ್ಕತ್ನಿಂದ 70 ಕಿಲೋಮೀಟರ್ ದೂರದಲ್ಲಿರೋ MK form ಬರ್ಕದಲ್ಲಿ ಆಯೋಜನೆ ಆಗಿತ್ತು. ಪ್ರತಿದಿನ ಸಿಟಿಲೇ ಇರೋ ನಮಗೆ ಆ ಎಲ್ಲ ಗಲಾಟೆ ಗದ್ದಲಗಳಿಂದ ಬ್ರೇಕ್ ಕೊಡುವಂಥ ವಾತಾವರಣ ಇಲ್ಲಿತ್ತು. ಹಾಗೆ ಈ ಜಾತ್ರೆಗೆ ಬೇಕಾಗುವ ಎಲ್ಲ ಸಿದ್ಧತೆಗಳನ್ನ ನಮ್ಮ ಚಾಲುಕ್ಯ ಕೂಟದ ಉಸ್ತುವಾರಿಗಳು ತುಂಬಾ ವ್ಯವಸ್ಥಿತವಾಗಿ ಆಯೋಜನೆ ಮಾಡಿದರು. ಮೊದಲನೇದಾಗಿ ಸ್ಟೇಜ್ ಕಡೆ ಹೋಗಿ ಅಲ್ಲೊಂದೆರಡು ವೀಡಿಯೋಸ್ ತಗೊಂಡೆ. ಈ ಜಾತ್ರೆಗೆ ವಿಶೇಷ ಅತಿಥಿಗಳಾಗಿ ಪ್ರಾಣೇಶ್ ಹಾಗೂ ಬಸವರಾಜ್ ಮಹಾಮನಿಯವರು ಬಂದಿದ್ದರು.
ಇವನ್ ಯಾರು ಅಂತ ಗೊತ್ತೇ ಆಗ್ಲಿಲ್ವಲ್ವಾ?
ಪುಕ್ಸಟ್ಟೆ ಅಂತ ಇಲ್ಲೇ ಉಣ್ತಾನೆ, ಇಲ್ಲೇ ತಿಂತಾನೆ, ಇಲ್ಲೇ ಮನಿಕೊಂತಾನೆ.
ಈ ಜಾತ್ರೆಯಲ್ಲಿ ಒಂದು ಚಹಾ ಅಂಗಡಿ ಸಹ ಇತ್ತು. ಯಾರು ಪುಕ್ಸಟ್ಟೆ ಕೇಳಬಾರ್ದು ಅಂತ ಚಹಾ ನಮ್ಮದು ದುಡ್ಡು ನಿಮ್ಮದು ಅಂತ ಬೋರ್ಡಲ್ಲೇ ಹಾಕಿದ್ರು.
ಆರಾಮ್ರಿ ಎಲ್ರು? ಆರಾಮ್ರಿ. ತುಮಕೂರು ರೀ. ಅಜ್ಜಾರ ಆರಾಮ?
ನನಗೆ ಚಹಾ ಕುಡಿಯೋ ಅಭ್ಯಾಸ ಇಲ್ಲ. ಮಿರ್ಚಿ ಮಂಡಕ್ಕಿ ತಿನ್ಕೊಂಡು ಅಡುಗೆ ಮನೆ ಕಡೆ ಹೋದೆ.
ಜಾತ್ರೆ ಊಟಕ್ಕೆ ಬದನೆಕಾಯಿ ಪಲ್ಯ, ಇದು ಮಡಕೆ ಕಾಳು ಪಲ್ಯ, ಚಹಾ ರೆಡಿ ಆಗ್ತಾ ಇದೆ ಎಲ್ರಿಗೂ. ಒಂದು ನಮ್ಮ ಕಡೆ ಬರ್ತಾ ಅಂತೀವಿ, ಉತ್ತರ ಕರ್ನಾಟಕ ಸ್ಪೆಷಲ್ ಪಲ್ಯ ಇದು.
ಹಾಗೆ ಸಾಂಬಾರು, ರೈಸು, ಸಜ್ಜೆ ರೊಟ್ಟಿ, ಜೋಳದ ರೊಟ್ಟಿ, ಸಲಾಡ್ ಹೀಗೆ ತುಂಬ ಪದಾರ್ಥಗಳಿತ್ತು. ಈ ಜಾತ್ರೆಗೆ ಬರೀ ಮಸ್ಕತ್ತಿಂದ ಮಾತ್ರ ಅಲ್ಲ, ದೂರದ ಸಲಾಲ, ನಿಜ್ವಾ ಹಾಗೂ ದುಬೈಯಿಂದ ಸಹ ಜನ ಬಂದಿದ್ದರು. ಎಲ್ರಿಗೂ ನಾಷ್ಟಕ್ಕೆ ಉಪ್ಪಿಟ್ಟು ಸಹ ಮಾಡಿಸಿದರು. ಇನ್ನು ನಮ್ಮ ಅಧ್ಯಕ್ಷರು ತಾವೇ ಮುಂದೆ ನಿಂತು ಬಂದವ್ರಿಗೆಲ್ಲ ಟೋಪಿ ಹಾಕ್ತಾಯಿದ್ರು. ಜಾತ್ರೆ ಇನ್ನೇನು ಶುರುವಾಗ್ಬೋದು ಅಂತ ನಾನು ಹೋಗಿ ಟೋಪಿ ಹಾಕ್ಸ್ಕೊಂಡು ಫೋಟೋ ತೆಗೆಸ್ಕೊಂಡೆ. ಹಾಗೆ ಜಾತ್ರೆಯಲ್ಲಿ ಮಹಿಳೆಯರಿಗೆ ರಂಗೋಲಿ ಸ್ಪರ್ಧೆ ಕೂಡ ಇತ್ತು. ಸ್ಪರ್ಧೆಯಲ್ಲಿ ಭಾಗವಹಿಸಿದಂಥ ಎಲ್ಲರೂ ಸಹ ತುಂಬ ಚೆನ್ನಾಗಿ ರಂಗೋಲಿ ಬಿಡಿಸಿದರು. ಇದಿಷ್ಟೇ ಅಲ್ಲ, ಜೋಡಿಗಳಿಗೆ ಫೋಟೋ ತೆಗೆಸ್ಕೊಳ್ಳೋಕೆ ಒಂದು ಟ್ರ್ಯಾಕ್ಟರ್ ವ್ಯವಸ್ಥೆ ಸಹ ಮಾಡಿದರು. ಇನ್ನು ಇದಿಷ್ಟೇ ಅಲ್ಲದೆ ಹಳ್ಳಿ ಜೀವನ ನೆನಪಿಸೋ ಥರ ಸೈಕಲ್ ಟೈರ್ ಓಡಿಸೋ ಸ್ಪರ್ಧೆ, ಬುತ್ತಿ ಹೊರೋ ಸ್ಪರ್ಧೆ, ಹೀಗೆ ತುಂಬ ಸ್ಪರ್ಧೆಗಳನ್ನ ಆಯೋಜನೆ ಮಾಡಿದರು. ಇನ್ನು ಈ ಜಾತ್ರೆಯ ಮುಖ್ಯ ಅತಿಥಿಗಳಾದಂತಹ ಪ್ರಾಣೇಶ್ ಹಾಗೂ ಬಸವರಾಜ್ ಮಹಾಮನಿಯವರು ಬಂದ ಮೇಲಂತೂ ಸಮಯ ಹೋಗಿದ್ದೇ ಗೊತ್ತಾಗಿಲ್ಲ.
ಬಂದಿರೋ ಮುಖ್ಯ ಅತಿಥಿಗಳಿಗೂ ಟೋಪಿ ಹಾಕಿ ಅವರಿಂದ ಕಾರ್ಯಕ್ರಮ ಉದ್ಘಾಟನೆ ಮಾಡಿಸಿ ಜಾತ್ರೆಗೆ ಚಾಲನೆ ನೀಡಲಾಯಿತು. ಎಲ್ಲರೂ ಪ್ರಾಣೇಶ್ ಅವ್ರ ಜೊತೆ ನಿಂತ್ಕೊಂಡು ಫೋಟೋ ತೆಗೆಸ್ಕೊಳ್ಳೋ ಎಕ್ಸೈಟ್ಮೆಂಟಲ್ಲಿದ್ದರು. ಆದರೆ ಎಲ್ಲರ ಜೊತೆ ಫೋಟೋ ತೆಗೆಸಿ ಪ್ರಾಣೇಶ್ ಅವರೇ ಎಕ್ಸಾಸ್ಟ್ ಆಗಿದ್ರು.
ನಿನ್ನ ನೋಡಿ ಸುಮ್ಮನೆ ಹೆಂಗಿರ್ಲಿ, ನಿನ್ನ ನೋಡಿ ಸುಮ್ಮನೆ ಹೆಂಗಿರ್ಲಿ.
ಅವರು ಸ್ವಲ್ಪ ಹೊತ್ತು ರಿಲ್ಯಾಕ್ಸ್ ಆಗಲಿ ಅಂತ ಅವ್ರಿಗೂ ಟೈರ್ ಓಡಿಸಿ ನಂತರ ಅಲ್ಲಿಂದ ಸ್ಟೇಜ್ ಕಡೆ ಕರ್ಕೊಂಬಂದರು.
ಎಷ್ಟು ಓಡಿಸ್ಯಾರಂದ್ರೆ ಅವ್ರಿಗೆ ಬಹಳ ಅನುಭವ ಐತಿ ಟೈರ್ ಓಡಿಸಿ, ಹಂಗಾಗಿ ಭಾರಿ ಪರ್ಫೆಕ್ಟ್ ಆಗಿ ಓಡಿಸ್ಬಿಟ್ರು ಟೈರ್ನ. ನಿಮ್ಮೆಲ್ಲರಿಗಿಂತ ಚಂದಾಗಿ ಆಡಿದ್ರು. ಜೋರಾದ ಚಪ್ಪಾಳೆಯೊಂದಿಗೆ ಎಲ್ಲರೂ ಎದ್ದು ನಿಂತು ಗೌರವಿಸಬೇಕಾಗಿ ವಿನಂತಿ. ಎಲ್ಲರೂ ಎದ್ದು ನಿಂತು ನಮ್ಮ ಅತಿಥಿಗಳನ್ನ ಬರಮಾಡಿಕೊಳ್ಳಬೇಕಾಗಿ ವಿನಂತಿ. ಎಲ್ಲರೂ ಜೋರಾದ ಚಪ್ಪಾಳೆ ಬರಲಿ.
ಇನ್ನೂ ಕಾರ್ಯಕ್ರಮ ಶುರುವಾಯಿತು. ನಮ್ಮ ಪುಟಾಣಿ ಮಕ್ಕಳೆಲ್ಲ ನಮ್ಮ ನಾಡಿನ ಗಣ್ಯ ವ್ಯಕ್ತಿಗಳ ವೇಷ ಧರಿಸಿ ಅವರ ಪರಿಚಯ ಮಾಡಿಸಿದ್ರು. ಇನ್ನು ಉತ್ತರ ಕರ್ನಾಟಕದ ಊಟ ಅಂದರೆ ಯಾರಿಗಿಷ್ಟ ಆಗಲ್ಲ ಹೇಳಿ? ನನಗಂತೂ ತುಂಬಾ ಇಷ್ಟ. ಜನ ತುಂಬ ಇದ್ದರು, ಹಾಗಾಗಿ ನಾನು ಸ್ವಲ್ಪ ಹೊತ್ತು ಊಟ ಸರ್ವ್ ಮಾಡಿ ನಂತರ ನಾನು ಊಟ ಮಾಡಿದೆ. ಎಲ್ಲರೂ ಊಟ ಮುಗಿಸಿ ವಾಪಸ್ ಬಂದಮೇಲೆ ಪ್ರಾಣೇಶ್ ಅವರು ಮೈಕ್ ತೊಗೊಂಡ್ರು. ಇನ್ನು ಮುಂದೆ ನಾನು ಮಾತಾಡಲ್ಲ, ನೀವೇ ಕೇಳಿ.
ಏನು ಹೇಳಬೇಕು ಅನ್ನೋದೇ ಒಂದು ದೊಡ್ಡ ಸಮಸ್ಯೆ. ನೀವು ಸ್ಪೀಕರ್ ಬಿಟ್ಟು ಕುಂತು ಬಿಟ್ಟಿರಪ್ಪ, ಹೆಂಗೆ ಕೇಳಬೇಕು? ಹಾಂ, ಮಿನಿಸ್ಟರ್ಗಳು ಅಷ್ಟು ಊರುಗಳನ್ನ ನೋಡಿಲ್ಲ ಇನ್ನು. ಅಂತಂಥ ಊರುಗಳನ್ನ ನೋಡಿದ್ದೀನಿ. ಆ ಊರ ಹೆಸರುಗಳಲ್ಲಿ ಕೂಡ ಒಂದು ವಿಶೇಷತೆ ಇದೆ. ಟಿಕೆಟ್ ಟಿಕೆಟ್ ಅಂತ ಕಂಡಕ್ಟರ್ ಬಂದ, ಯಾವ ಊರು ಅಂತ ಕೇಳಿದ್ರು, ತಿಂತೀನಿ ಅಂದ ಅವನು. ಬಸ್ಸಿನಾಗ ತಿನ್ನಬಾರ್ದು, ಕೆಳಗಿಳಿದು ತಿಂದು ಬಾ ಅಂದ. ಗೊತ್ತಲ್ಲ ತಿಂತೀನಿ ಅಂದ್ರೆ ಯಾವುದಂತ? ಲಿಂಗಸ್ಗೂರು ತಾಲೂಕಿನಲ್ಲಿ ಅದು ತಿಂತೀನಿ. ಇನ್ನೊಬ್ಬರು ನಿಂದೆಲ್ಲಿಗೆಪ್ಪ ಅಂದ ಕಂಡಕ್ಟ್ರು, ಕುಡಿತೀನಿ ಅಂದ ಅವನು. ಬಸ್ಸಿನಾಗ ಕುಡಿಬಾರ್ದು, ಕೆಳಗಿಳಿ, ಕುಡಿತೀನಿ ಅಂತ ಊರಿದೆ. ಹುಡುಗಿ ಊರ ಹೆಸರು ಗೊತ್ತಿದೆ ಯಾರಾದ್ರಿಗೆ? ಇಲ್ಲಿದ್ದಾರಾ? ಬೀದರ್, ಹಾಂ, ಹುಮನಾಬಾದ್ ಹತ್ರ ಇದೆ ಹುಡುಗಿ. ಇರಲಿ, ಬೇಡ ಅನ್ನಲ್ಲ. ಆದ್ರೆ ಏನಾಗ್ತವೆ ಈಗ ಅಂದರೆ, 10 ರೂಪಾಯಿ ಒಂದು ಹುಡುಗಿ, 10 ರೂಪಾಯಿ ಒಂದು ಹುಡುಗಿ ಹಿಂಗೆ ಅಂದ ತಕ್ಷಣ ಮದುವೆ ಈಗ ಕನ್ಯದ ಭಾಳ ಕಷ್ಟ ನೋಡ್ರಿ ಎಲ್ಲ ಊರಾಗ. ಅಪ್ಪ 10 ರೂಪಾಯಿಗೆ ಒಂದು ಹುಡುಗಿ ಅಂತೂ ನಮ್ಮ ಮನ್ಯಾಗ 6 ಗಂಡು ಹುಡುಗ್ರವರಿ ಲಗ್ನ ಆಗಿಲ್ಲ ಇನ್ನ ಅಂತೇಳಿ ರೊಕ್ಕ ಕೊಡಕ್ಕೆ ಹೋಗ್ತಾರೆ. ನೆಕ್ಸ್ಟ್ ಇಳಕಲ್ ಫೇಮಸ್ ಯಾವುದಕ್ಕೆ ನೋಡ್ರಿ, ಗಂಡಸರಿಗೆ ಡ್ರೆಸ್ಸಿಗಾಗಿ ಯಾವ ಊರು ಮೀಸಲಾಗಿಲ್ಲ.
ನೆಕ್ಸ್ಟ್ ಮದುವೆಯಾದ ನೂತನ ದಂಪತಿಗಳು ಆ ಬಸ್ ಹತ್ತಿರ್ತಾರೆ, ಅವ್ರ ಜೊತೆಗೆ ಬೀಗರು ಕೂಡ ಹತ್ತಿರ್ತಾರೆ. ಟಿಕೆಟ್ ಕೊಡೋಂಥ ಕಂಡಕ್ಟರ್ ಬರ್ತಾನೆ, ಶಿವನ ಪಾದ ಯಾರ್ರೀ, ಶಿವನ ಪಾದ ಯಾರ್ರೀ, ಶಿವನ ಪಾದ ಯಾರ್ರೀ. ಅದೇ ಮದುವೆಯಾದ ದಂಪತಿಗಳಿಗೆ ಶಿವನ ಪಾದಕ್ಕೆ ಯಾರು ಹೋಗ್ತೀರಿ ಅಂದರೆ ಯಾರು ಹೋಗ್ತಾರೆ? ಇದು ಆ ಊರುಗಳ ವೈಶಿಷ್ಟ್ಯ. ನೆಕ್ಸ್ಟ್ ಜನಿವಾರ. ಜನಿವಾರದವ್ರು ಯಾರ್ರೀ, ಜನಿವಾರದವ್ರು ಯಾರ್ರೀ? ಯಾರೋ ಒಬ್ಬ ಬ್ರಾಹ್ಮಣ ಹಿಂಗೆ ತೆಗೆದು ತೋರಿಸಿದ, ಏ ಅದಲ್ರಿ ಊರ ಹೆಸರು ಜನಿವಾರ. ಬಸ್ಸು ಆ ಸ್ಟಾಪಿಗೆ ನಿಂತ ತಕ್ಷಣ ಜನಿವಾರದವ್ರು ಇಳೀರಿ, ಜನಿವಾರದವ್ರು ಎಲ್ಲ ಬ್ರಾಹ್ಮಣರು ಕೆಳಗಿಳಿದು ಬಿಟ್ರು. ನೋಡ್ತಾರೆ ಅವ್ರ ಊರಲ್ಲಿ ಏನೋ ಊರು, ಏ ಜನಿವಾರ ಊರ ಹೆಸರು, ನೀವು ಮೇಲೆ ಹತ್ರಿ, ಮತ್ತದು ಕಷ್ಟ. ನೆಕ್ಸ್ಟ್ ಪ್ರಧಾನಿ ಅಂತ ಒಂದು ಊರಿದೆ. ಪ್ರಧಾನಿ ಯಾರು, ಪ್ರಧಾನಿ ಯಾರು ಅಂದ ತಕ್ಷಣ ಜನ ಎಲ್ಲ ಮೋದಿ ಮೋದಿ ಅಂತ ಕೂಗ್ತಾರೆ. ಉಂಡಿ, ಬಾಚಣಿಕಿ ಊರ ಹೆಸರುಗಳು. ಬಾಚಣಿಕೆ ಬೇಕೇನು ಸರ್ ಅಂತ ಅವನ ತಲೆಯಲ್ಲಿ ಒಂದು ಕೂದಲಿಲ್ಲ ಪಾಪ, ಬಾಚಣಿಕೆ. ಇನ್ನು ವಿಚಿತ್ರವಾಗಿರ್ತಕ್ಕಂಥ ವಾಕ್ಯ ಆಗ್ತಕ್ಕಂಥ ಊರುಗಳು ಏನು? ಬಂದಾಳ, ಕರ್ದಾಳ, ಬಸರಾಳ, ಹಡದಾಳ. ಇವು ಊರು ನೋಡಿ ಎಷ್ಟು ಹೊಂತು ವಾಕ್ಯ ಆಗ್ತೈತೆ ಅದು. ಬಂದಾಳ, ಕರ್ದಾಳ, ಬಸರಾಳ, ಹಡದಾಳ, ಒಂದು ಕ್ರಿಯೆ ಮುಗಿದೋಯ್ತು ಅಲ್ಲಿಗೆ. ಇಂಥ ಊರುಗಳದಾವ. ಇನ್ನು ಒಳ್ಳೊಳ್ಳೆ ಹೆಸರುಗಳ್ಯಾವುದು? ಗುಣವಂತ, ಗುಣವಂತಿ, ಕಮಲಶಿಲೆ. ಎಷ್ಟು ಚೆನ್ನಾಗಿದೆ ನೋಡವು, ಎಲ್ಲೋ ನಾವು ನೋಡಿಲ್ಲ. ಇನ್ನು ದರಿದ್ರ ಊರುಗಳಲ್ಲಿ ಒಂದು 3-4 ಅವ, ಅವು ನಮ್ಮಲ್ಲಿ ಇಲ್ಲ. ಮುಂಡೇವು ಅಂತೊಂದು ಊರು. ಉತ್ತರ ಪ್ರದೇಶ ಅಂತೂ ಇನ್ನೂ ಅನಾಹುತ ರೀ. ಅಲ್ಲಿ ಊರುಗಳ ಹೆಸರು ಲೌಡಿ. ಲೌಡಿ ಕಾವನ್, ಲೌಡಿ ಕಾವನ್, ಲೌಡಿ ಕಾವನ್, ಲೌಡಿ ಕಾವನ್ ಅಂತಾನೆ ಕಂಡಕ್ಟ್ರು. ಒಂದು ನಾಲ್ಕೈದು ಹುಡುಗರು ಎದ್ದು ಹೋಗ್ತಾರೆ, ಮತ್ತೆ ಏನು ಮಾಡ್ತಾರೆ ಅನಿವಾರ್ಯ. ಹಾಂ, ನೆಕ್ಸ್ಟು ಈಗ ತಾನೇ ಬರ್ಸಿದ್ರೆ ನಾವು ಬೆಳಗ್ಗೆ ಬರ್ತಿರ್ಬೇಕಾದ್ರೆ ಇಲ್ಲಿಯೂ ಇಲ್ಲಿ ಅದ ಅಂತ ನಿಮ್ಮ ಊರು ಯಾವ್ದಾರು ಬರ್ಸಿ. ಏ ಇಲ್ಲಿ ಮಜಾ ಆದವ್ರದ್ದು ಏನು? ಮೂತ್ರ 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 ಮಾತ್ರ. ನಮ್ಮ ಕಡೆ ಬಂತಂದ್ರೆ ಮೂತ್ರನೇ ಅಂತ ಕೂಗ್ತಾನೆ ಕಂಡಕ್ಟ್ರು. ನೆಕ್ಸ್ಟು ಗೂಬ್ರ ಗೂಬ್ರ ಗೂಬ್ರ, ಹಾಂ, ಅದು ಒಂದು ಊರು. ಇನ್ನೂ ಕೊನೆಯದಂತೂ ಹೇಳಬಾರ್ದು ಹಂಗೈತಂತ ಈ ಊರಾಗ, ಏನು ಅನಿವಾರ್ಯ ಹೇಳಬೇಕು, ಅಲ್ಲಿ ಹೇಳ. ಇದು ನಮ್ಮ ಕಡೆ ಬ್ಯಾಡ್ರಪ್ಪ, ಯಾಕಂದ್ರೆ ಭಾಳ ಮಂದಿ ಟೈಟಾಗೆ ಕುಂತಿರ್ತಾರೆ. ಅವ ಹಿಂಗೆ ಕೂಗಿದ್ಗಳಿಗೆ ಇಲ್ಲೇ ಇಳಿತೀವಿ ತಡೆಯೋ ಮಾರಾಯ ಅಂತಾರೆ. ಅಂದರೆ ಜೀವನದಲ್ಲಿ ಅದಕ್ಕೆ ಹೇಳೋದು ದೇಶ ತಿರುಗು.
ಪ್ರಾಣೇಶ್ ಅವರು ದೇಶ ತಿರುಗು ಕೋಶ ಓದು ಅಂತ ಹೇಳ್ತಾ ಇದ್ರು, ಆದರೆ ನನ್ನ ಮೊಬೈಲ್ ಸ್ವಿಚ್ ಆಫ್ ಆಗಿದ್ದರಿಂದ ವಿಡಿಯೋ ಮುಂದುವರ್ಸೋಕ್ಕಾಗಲಿಲ್ಲ. ಇವ್ರ ನಂತರ ಬಸವರಾಜ್ ಮಹಾಮನಿಯವರು ಸಹ ಮಾತಾಡಿ ಎಲ್ಲರನ್ನ ನಗಿಸಿದ್ರು. ಇದು ನಾನು ಮಾಡಿರೋ ಮೊದಲನೇ ವಿಡಿಯೋ. ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. Thank you.